Hi guys, welcome back to Prasannadhanush YouTube channel. Guys, ನಾಳೆ ನಮ್ಮ RCB versus Rajasthan Royals ನಡುವೆ ಮ್ಯಾಚ್ ನಡೀತಾ ಇದೆ. ಸೊ ನಾಳೆ ಮ್ಯಾಚಲ್ಲಿ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ ಅಂಡ್ playing 11 ಏನಾಗಿರ್ಬೋದು ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಮಾತಾಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನೋ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸಪೋರ್ಟ್ ನಮ್ಮಲ್ಲಿ ಇರಲಿ ಅಂತ ಕೇಳ್ಕೊತಾ ಬನ್ನಿ ಇವಾಗ ಮ್ಯಾಚ್ ಬಗ್ಗೆ ಡಿಸ್ಕಸ್ ಮಾಡ್ಕೊಂಬರೋಣ.
ಆ್ಯಂಡ್ ನಾಳೆ ಮ್ಯಾಚಲ್ಲಿ ಸಂಜು ಸ್ಯಾಮ್ಸನ್ ಆಡೋದು ಕೂಡ ಡೌಟ್ ಇದೆ. ಆ್ಯಂಡ್ ಮೋರ್ ಓವರ್ ರಿಯಾನ್ ಪರಾಗ್ ಕಡೆ ಕ್ಯಾಪ್ಟನ್ಸಿ ಮತ್ತೆ ಬರ್ತಾ ಇದೆ ಅಂತ ಅನ್ಸುತ್ತೆ.
ಎಸ್,
ಆ್ಯಂಡ್ ಎಲ್ಲಿ ಎಷ್ಟೋ ಒಂದು ಕಡೆ ತುಂಬ ಜನ ಒಂದು ವೈರಲ್ ವಿಡಿಯೋ ಆಗ್ತಿರೋದು ಏನಪ್ಪಾ ಅಂತಂದ್ರೆ, ರಾಹುಲ್ ದ್ರಾವಿಡ್ಗೂ ಮತ್ತು ಸಂಜು ಸ್ಯಾಮ್ಸನ್ಗೂ ಇಬ್ಬರಿಗೂ ಕೂಡ ಹೊಂದಾಣಿಕೆ ಆಗ್ತಾ ಇಲ್ಲ. ಸೊ ಅದಕ್ಕೋಸ್ಕರನೇ ರಾಹುಲ್ ದ್ರಾವಿಡ್ ಅವರೇ ಬೇಕು ಬೇಕು ಅಂತ ಸಂಜುನ ಆಚೆ ಇಡಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ಅಂತ ಬರ್ತಾ ಇದೆ. ಅದು ಎಷ್ಟು ಸುಳ್ಳು ಎಷ್ಟು ನಿಜ ಅಂತ ಅದು ಮ್ಯಾನೇಜ್ಮೆಂಟ್ಗೆ ಗೊತ್ತಾಗಬೇಕು. ಬಟ್ ಸ್ಟಿಲ್
ಇನ್ನೊಂದು ಕಡೆ ಭಯ ಆಗ್ತಾ ಇರೋದೇನಂತಂದ್ರೆ 14 ವರ್ಷದ ಹುಡುಗ ಬಂದು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಮೊನ್ನೆ ಮ್ಯಾಚಲ್ಲಿ ಏನು ಯಾರ ಬೇರೆ ಹೊಡೆದಾಕೋರು. ಸೊ ನಾಳೆ ನಮ್ಮ ಮೇಲೆ ಏನಾದರೂ ಹೊಡಿಬೋದಾ ಚಾನ್ಸಸ್ ಇದೆಯಾ ಗೈಸ್? ಸೊ ನನಗೆ ಅದೇ ಭಯ ಆಗ್ತಾ ಇರೋದು.
ಇಲ್ಲ, ಹೇಳೋಕ್ಕಾಗಲ್ಲ. ಚಿನ್ನಸ್ವಾಮಿ ಪಿಚ್ ಬಂದ್ಬಿಟ್ಟು ನಮಗೆ ಯೂಶಲಿ ಏನಾಗುತ್ತೆ, ಚಿಕ್ಕ ಗ್ರೌಂಡ್ ಆಗಿರೋದ್ರಿಂದ ಆ ಹುಡುಗ ಹೊಡೆದಂಥ ಶಾಟ್ ಮೊದಲನೇ ಬಾಲೇ ಸಿಕ್ಸ್ ಹೊಡಿತಾರೆ ಆ ಏಜಲ್ಲಿ ಅಂತಂದರೆ, ಸೊ ನಾವು ಸ್ವಲ್ಪ ಭಯ ಪಡಬೇಕಾಗುತ್ತೆ ಗುರು. ಒಂದು ಸ್ವಲ್ಪ ಪ್ಲ್ಯಾನ್ ಮಾಡಿ ಅಂದರೆ ಇನ್ನೊಂದೇನಪ್ಪ ಅಂತಂದರೆ ಇವ್ರ ಮೇಲೆ ಪ್ಲ್ಯಾನ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ.
ಎಸ್, ಯಾಕಂದ್ರೆ ಏನು ಸ್ಟ್ಯಾಟ್ಸ್ ಇಲ್ಲ ಅವ್ರದ್ದು.
ಅಂದರೆ ಸ್ಟ್ಯಾಟ್ಸ್ಗಳು ಜಾಸ್ತಿ ಇರಲ್ಲ. I mean under 19 ಇರುತ್ತೆ, ಬಟ್ ಸ್ಟಿಲ್ ಇವರು ಮಾಡ್ತಾ ಇರೋದಕ್ಕೂ ಆ ಹುಡುಗ ಹಾಕೋ ಶಾರ್ಟ್ಸ್ಗಳಿಗೂ ಆಮೇಲೆ ಸ್ವಲ್ಪ ಹೈಟ್ ಕಮ್ಮಿ ಇರೋದ್ರಿಂದ ಒಂದು ಸ್ವಲ್ಪ ಬೌಲರ್ಸ್ಗಳು ತಡ್ಕಾಡ್ಬೋದೇನೋ. ಬಟ್ ನನಗನ್ನಿಸ್ತಾ ಇರೋದು ಭುವಿ ಇಲ್ಲ ಅಂತಂದರೆ ಯಾರೋ ಒಬ್ರು ವಿಕೆಟ್, ಜಾಸಲ್ಲಿ ಇಬ್ಬರು ಯಾರೋ ಒಬ್ರು ವಿಕೆಟ್ ತೊಗೊಳ್ಬೋದೇನೋ.
ಜಾಸ್.
ಬಟ್ ಎನಿವೇಸ್ ಗೈಸ್, ಓಪನಿಂಗ್ ಅಂತ ಬಂದಾಗ ರಾಜಸ್ಥಾನ್ ರಾಯಲ್ಸ್ ಕಡೆ ಅವರಿಬ್ಬರು ಚೆನ್ನಾಗಿ ಆಡ್ತಾ ಇದ್ದಾರೆ, ಯಶಸ್ವಿ ಜೈಸ್ವಾಲ್ ಆಗಿರ್ಬೋದು ಮತ್ತು ಸೂರ್ಯವಂಶಿ ಆಗಿರ್ಬೋದು. ಬಟ್ ಈಗ ಇಲ್ಲಿ ಕೊರತೆ ಕಾಣಿಸ್ತಾ ಇರೋದು ಏನಪ್ಪ ಅಂದರೆ ಬಿಗ್ಗೆಸ್ಟ್ ಲಾಸ್ ಆಗ್ತಾ ಇರೋದು ಸಂಜು ಸ್ಯಾಮ್ಸನ್ ಇಲ್ಲದೆ ಇರೋದು ತಂಡಕ್ಕೆ.
ಎಸ್, ಇನ್ನು ಆ್ಯಕ್ಚುಲಿ ಸಂಜು ಸ್ಯಾಮ್ಸನ್ ಅವರು ಇದ್ದಿದ್ರೆ ಮೇ ಬಿ ನನ್ನ ಪ್ರಕಾರ ಅವರೇನು ಅಷ್ಟು ಆಡ್ತಾ ಇಲ್ಲ, ಲಾಸ್ಟ್ ಮ್ಯಾಚಸ್ಗಳು ನೋಡಿದ್ದೀವಿ. ಬಟ್ ಹೇಳೋಕ್ಕಲ್ಲ, ಚಿನ್ನಸ್ವಾಮಿ ಅಂತ ಬಂದಾಗ ರಿವೆಂಜ್ ತೊಗೊಳ್ಳೋ ಟೈಮ್ ಆಗಿದೆ. ಯಾಕಂತಂದರೆ ಈಗ ಲಾಸ್ಟ್ ಮ್ಯಾಚ್ ಅವ್ರು ಸೋತಿದ್ದಾರೆ ನಮ್ಮ ಮೇಲೆ. ಆ್ಯಂಡ್ ಈ ಮ್ಯಾಚಲ್ಲಿ ಒಂದು ರಿವೆಂಜ್ ತೊಗೊಳಕ್ಕೆ ಕಾಯ್ತಾ ಇರ್ತಾರೆ ಅಂತ ಹೇಳ್ಬೋದು.
ಯಾಕಂದ್ರೆ ಈ ವೀಕು ಫುಲ್ ರಿವೆಂಜ್ ವೀಕೆ ಗೈಸ್.
ಎಸ್,
ನೆನಪಿರಲಿ, ಆಲ್ರೆಡಿ ಒಂದು ರಿವೆಂಜ್ ವೀಕ್ನ ಮುಂಬೈ ಅವರು ತಗೊಂಡಿದ್ದಾರೆ. ಆ್ಯಂಡ್ ನಿನ್ನೆ ಮ್ಯಾಚಲ್ಲೂ ಕೂಡ ಲೈಕ್ ಏನು ಒಂದು KL Rahul ಅವರು ಒಂದು ಸೆಲೆಬ್ರೇಷನ್ನೇ ತೋರಿಸು. ಆ್ಯಕ್ಚುಲಿ ಹೇಳ್ಬೇಕು ಅಂತಂದ್ರೆ ಸೆಲೆಬ್ರೇಷನ್ ಅನ್ನೋದಕ್ಕಿಂತ ಸಂಜೀವ್ ಗೋನಾಕ್ ಅವ್ರು ಓನರ್ ಮಾತಾಡಕ್ಕೆ ಬರ್ತಾರೆ. ಆ್ಯಕ್ಚುಲಿ ನಿನ್ನೆ ಮ್ಯಾಚಲ್ಲಿ ನೋಡಿದ್ರೆ ಅವ್ರು ಬರೀ ಕೈ ಕೊಟ್ಬಿಟ್ಟು ಸೈಲೆಂಟಾಗಿ ಹೋಗ್ತಾರೆ.
ಹೌದು.
ಅವ್ರು ಇನ್ನೂ ಏನೋ ಮಾತಾಡೋಕ್ಕೆ ನೈಸ್ ಹೊಡೆಯಕ್ಕೆ ಬರ್ತಾ ಇರ್ತಾರೆ PR team stunt ಮಾಡೋಕ್ಕೋಸ್ಕರ. ಬಟ್ ರಾಹುಲ್ ತಲೆನೇ ಕೆಡ್ಸ್ಕೊಳ್ಳೋಲ್ಲ, ಜಸ್ಟ್ ಕೈ ಕೊಟ್ಬಿಟ್ಟು ಹೋಯ್ತಾ ಇರ್ತಾರೆ ಅವ್ರ ಪಾಡ್ಗವರು.
ಆ್ಯಕ್ಚುಲಿ ನಿನ್ನೆ ನಮ್ಮ ಪ್ರೆಡಿಕ್ಷನ್ ಪ್ರಕಾರ ಡೆಲ್ಲಿ ಗೆಲ್ಲುತ್ತೆ ಅಂತ ಹೇಳಿದ್ವಿ ಗೈಸ್, ಅದೇ ರೀತಿ ಡೆಲ್ಲಿ ಗೆದ್ಕೊಂಡಿದೆ. ಸೊ KL Rahul ಅವರು ಅವರ ಸೇಡ್ನ ತೀರ್ಸ್ಕೊಂಡಿದ್ದಾರೆ.
ಸೊ ಇನ್ನೊಂದು ಕಡೆ ನೋಡ್ತಾರೆ ಹಾಗಿದ್ರೆ ನಾಳೆಯ ಮ್ಯಾಚು ನಮ್ಮ ರಾಜಸ್ಥಾನ್ ರಾಯಲ್ಸ್ ಮೇಲೆ ನಡೀತಾ ಇರೋದು. ಆ್ಯಂಡ್ ನಮ್ಮ RCB ಅವರು ಮಸ್ಟ್ ವಿನ್ ಗೇಮ್ ಅಂತ ನಾನು ಹೇಳ್ತೀನಿ. ಎಸ್ಪೆಷಲಿ ಹೋಮಲ್ಲಿ ನಮಗೆ ಹೋಮ್ ಅಡ್ವಾಂಟೇಜ್ ಅನ್ನೋದು ಸಿಗ್ತಾ ಇಲ್ಲ. ಪದೇ ಪದೇ ಹೇಳ್ತಾ ಇದ್ದೀನಿ, ಚಿನ್ನಸ್ವಾಮಿ ಯಾಕೋ ಒಂದು ಕಡೆ ನಮಗೆ ಲಕ್ ಅನ್ನೋದು ಕೊಡ್ತಾ ಇಲ್ಲ. ಲಕ್ ಅನ್ನೋದು ಪ್ಲೇಯರ್ಸ್ ಹತ್ರನೇ ಇಲ್ವೋ, ಇಲ್ಲ ಪಿಚ್ ಹತ್ರನೇ ಇಲ್ವೋ, ಇಲ್ಲ ನಮ್ಮ
ಇಲ್ಲ, ಲಕ್ ಅನ್ನೋದು ಲಕ ಲಕ ಅಂತ ಹೊಡ್ಕೊಂಡು ಹೋಗ್ಬಿಟ್ಟಿದೆ ನಮಗೆ. ಸೊ ಸಿಗ್ತಾ ಇಲ್ಲ.
ಎಕ್ಸಾಕ್ಟ್ಲಿ ಸಿ
ಆ್ಯಕ್ಚುಲಿ 3-4 ಮ್ಯಾಚಸ್ಸಿಂದ ನೋಡ್ತಾ ಇದ್ದೀವಿ, ಯಾಕೆ ಈಗ ಸೋಲ್ತಾ ಇದ್ದಾರೆ? ಮೇ ಬಿ ಟಾಸ್ ಕೂಡ ಮ್ಯಾಟ್ರ್ ಆಗುತ್ತೆ ನಮ್ಮದು.
ಹೌದು.
ಟಾಸ್ ಗೆದ್ಕೊಂತು ಅಂತಂದರೆ ನಮ್ಮ ಚಿನ್ನಸ್ವಾಮಿ ಪಿಚ್ಚಲ್ಲಿ ನಾವೇ ಗೆದ್ದಂಗೆ.
I mean ಏನಾಗ್ತಿದೆ ಗೊತ್ತಾ, ರಜತ್ ಅವರು ಆಕ್ಚುಲಿ ಔಟ್ ಸೈಡಲ್ಲಿ ಟಾಸ್ನ ಗೆಲ್ತಾ ಇದ್ದಾರೆ. ಔಟ್ ಸೈಡಲ್ಲೂ ಏನು ಜಾಸ್ತಿ ಟಾಸ್ ಗೆದ್ದಿಲ್ಲ. ಒಂದು ಕೋಲ್ಕತ್ತಾ ಮೇಲೆ ಒಂದು ಗೆದ್ರು, ಅದು ಬಿಟ್ಟರೆ ಪಂಜಾಬ್ ಮೇಲೆ ಗೆದ್ರು, ಮಿಕ್ಕಿದೆಲ್ಲ ಟಾಸ್ ಸೋತಿರೋದೇ ಉಂಟು ಜಾಸ್ತಿ ನಾವು. ಬಟ್ ಸ್ಟಿಲ್ ಅದು ಅಡ್ವಾಂಟೇಜ್ ಆಗಿ ಕನ್ವರ್ಟ್ ಆಯಿತು ನಮ್ಮ ಪರವಾಗಿ.
ಎಸ್,
ಬಟ್ ಇಲ್ಲಿ ಹೋಮ್ ಅಡ್ವಾಂಟೇಜ್ ಅಂತ ಬಂದಾಗ 3ಕ್ಕೆ 3 ಟಾಸ್ ಸೋತಿದ್ದೀವಿ. ಅಟ್ಲೀಸ್ಟ್ ನಾಳೆ ಅದು ಟಾಸ್ ಗೆಲ್ಲಿ ಮಾರಾಯರಿ, ನೀವು ಒಂಚೂರು ಟಾಸ್ ಗೆದ್ದರೆ ನಮಗೂ ಹೌದು ಎಡ್ಡು ಟೈಲು ಒಂಚೂರು ನೋಡ್ಬಿಟ್ಟು ಹಿಂದೆಯಿಂದ ಹಾಕಿ ಇವ್ರು ಏನು ಮಾಡ್ತಾ ಇದಾರೆ ಅಂತಂದರೆ ಸುಮ್ಮನೆ ಬಂದು ಹಿಂಗೆ ಆಗ್ತಾ ಇದಾರೆ ಅಷ್ಟೇ.
ಸ್ವಲ್ಪ ಆ ಟ್ರಿಕ್ಕಿ ನೋಡ್ಕೋಬೇಕು, ಅದು ಹೆಂಗೆ ಎತ್ತಬೇಕಾದ್ರೆ ಏನಿರುತ್ತೆ.
ಬಟ್ ಎಲ್ಲೋ ಒಂದು ಕಡೆ ಆ ಟ್ರಿಕ್ ಅನ್ನೋದು ಯೂಶಲಿ ಆ್ಯಕ್ಚುಲಿ ಟಾಸಲ್ಲೂ ಕೂಡ ಟ್ರಿಕ್ ಇರುತ್ತೆ. ಆ ಟಾಸ್ ಟ್ರಿಕ್ನ ದಯವಿಟ್ಟು ಯೂಟ್ಯೂಬಲ್ಲಿ ಹೋಗ್ಬಿಟ್ಟು ನೋಡಿ ಒಂದು ಸ್ವಲ್ಪ.
ಹೌದು,
ಇಲ್ಲ ಅಂತಂದ್ರೆ ಏನು ಮಾಡಬೇಕು ಅಂತ ಆ್ಯಕ್ಚುಲಿ ಇವರು ಅವರು ಆಪೋಸಿಟ್ ತಂಡದಲ್ಲಿ ಗೊತ್ತಾಗುತ್ತೆ ಏನು ಹೇಳ್ಬೇಕು ಅಂತ. ಇವರು ಮುಚ್ಚ್ ಮುಚ್ಚ್ ಮಾಡಿ ಮಾಡ್ಕೊಂಡಿರ್ಬೇಕು. ಅವ್ರು ಹೆಡ್ಸ್ ಹೇಳ್ತಾರೆ, ಟೈಲ್ಸ್ ಹೇಳ್ತಾರೆ ಅಂತ.
ಹ್ಞೂ
ಅವ್ರು ಹಿಂಗೆ ಎತ್ತಬೇಕಾದ್ರೆ ನಿನ್ನೆ ಅವ್ರು ಹೇಳಿದ ತಕ್ಷಣನೇ ಉಲ್ಟಾ ಮಾಡಿ ಟೈಲ್ಸ್ ಆ ಹೆಡ್ಸ್ ಗೊತ್ತಾಗ್ಬಿಡುತ್ತೆ ಯೂಶಲಿ. ಅದು ಆ ಟಾಸ್ ನಮಗೆ ಬಂತು ಅಂತಂದರೆ ನಮಗೆ one of the biggest advantage ಆಗುತ್ತೆ.
ಹ್ಞೂ
ಆ್ಯಂಡ್ ಚೇಸಿಂಗ್ ಬಂತು ಅಂತಂದರೆ ಆರಾಮ್ಸೆ ನಾವು 90% ಮ್ಯಾಚ್ ನಮ್ಮ ಕೈಲಿರುತ್ತೆ ಚೇಸಿಂಗ್ ಬಂತು ಅಂದರೆ.
ಆ್ಯಕ್ಚುಲಿ ಈಗ ಆಲ್ರೆಡಿ ಗೊತ್ತಿರುತ್ತೆ ರಾಜಸ್ಥಾನ್ ಬ್ಯಾಟಿಂಗ್ ಲೈನಪ್ಪು ಹೆಂಗಿದೆ. ಈಗ ಆಲ್ರೆಡಿ ಒಂದು ಮ್ಯಾಚ್ನ ನಾವೇ ಗೆದ್ಕೊಂಡಿದ್ದೀವಿ ಅವ್ರ ಮೇಲೆ. ಸೊ ಹಂಗಾಗಿ ಸ್ವಲ್ಪ ಈಸಿ ಆಗ್ಬೋದು ಅದೊಂದು ಇದರಲ್ಲಿ.
ಅಂದರೆ ನಾನು ಯಾಕೆ ಇಷ್ಟೊಂದು ಕಾನ್ಫಿಡೆನ್ಸಲ್ಲಿ, ಬೇರೆ ತಂಡ ಆಗಿದ್ದರೆ ನನಗೆ 50-50 ಚಾನ್ಸ್ ಇರ್ತಿತ್ತು ಅಂತ ಹೇಳ್ತಾ ಇದ್ದೆ.
ಹ್ಞೂ
ಬಟ್ ನಾನು 90% ಚಾನ್ಸಲ್ಲಿ ಯಾಕಿದೆ ಅಂತಂದರೆ ರಾಜಸ್ಥಾನ್ ತಂಡ ಫಸ್ಟ್ ಆಫ್ ಆಲ್ ಅವರು ಒಂದು ಕೊಲ್ಯಾಪ್ಸ್ ಆಗ್ತಾ ಇರೋದು, ಐ ಮೀನ್ ಗೆಲ್ಲೋ ಮ್ಯಾಚು ಸೋಲ್ತಾ ಇದ್ದಾರೆ ಅಂತಂದಾಗ ಆ ತಂಡದಲ್ಲಿ ಕಾನ್ಫಿಡೆನ್ಸ್ ತುಂಬ ಕಮ್ಮಿ ಇರುತ್ತೆ.
ಹೌದು.
ಇಗ್ನೋರ್ ಮಾಡೋಕ್ಕಾಗಲ್ಲ, ಬಟ್ ಸ್ಟಿಲ್ ನಾವು ಗೆಲ್ತೀವಿ 90% because of ನಮ್ಮ ಬ್ಯಾಟಿಂಗ್ ಲೈನಪ್, ಬೌಲಿಂಗ್ ಲೈನಪ್ ಎರಡೂ ಚೆನ್ನಾಗಿದೆ. ಆ್ಯಂಡ್ ನಿಮ್ಗೆ ಗೊತ್ತಿರೋ ಹಾಗೆ ಇವಾಗ ಆಲ್ರೆಡಿ ರಾಜಸ್ಥಾನ್ ರಾಯಲ್ಸ್ ಮತ್ತು ಹೆಡ್ ಟು ಹೆಡ್ ನೋಡೋ ಹಾಗಿದ್ರೆ
ಎಸ್, ಇನ್ನು ಹೆಡ್ ಟು ಹೆಡ್ ಇಲ್ಲಿ ತನಕನೂ 33 ಮ್ಯಾಚಸ್ಗಳನ್ನ ಆಡಿದ್ದಾರೆ. ಅದರಲ್ಲಿ ಮೇಲ್ಗೈ ಇರೋದು ನಮ್ಮ RCB ಗುರು. 16 ಮ್ಯಾಚಸ್ಗಳನ್ನ ನಾವು ಗೆದ್ಕೊಂಡಿದ್ದೀವಿ, ಒಂದು 14 ಮ್ಯಾಚಸ್ ಇಲ್ಲಿ ರಾಜಸ್ಥಾನ ಅವ್ರು ಗೆದ್ಕೊಂಡಿದ್ದಾರೆ.
ಅಂದರೆ ಎರಡು ಮ್ಯಾಚಸ್ ಡಿಫ್ರೆನ್ಸ್ ಇದೆ. ಸ್ಟಿಲ್ ಎನಿವೇಸ್ ರಾಜಸ್ಥಾನ್ ಅವರು ಸ್ವಲ್ಪ ನಮ್ಗೆ ಟಕ್ಕರ್ ಕೊಟ್ಟಿದ್ದಾರೆ, ಇಲ್ಲ ಅಂತ ಹೇಳ್ತಾರೆ. ಬಟ್ ನಮಗೆ ಸ್ವಲ್ಪ ಮೆಮೊರಬಲ್ ಮ್ಯಾಚಸ್ಗಳ ಏನಾದ್ರು ನೆನಪಿದ್ದು ಅಂತಂದ್ರೆ AB de Villiers ಅವರು ಜಫ್ರಾ ಆರ್ಚರ್ಗೆ ಸಿಕ್ಸ್ ಹೊಡೆದು ವಿನ್ ಮಾಡಿಸೋದು ದುಬೈಯಲ್ಲಿ.
S.
ಆಮೇಲೆ ಲೈಕ್ ನಮ್ಮ ದೇವದತ್ ಪಡಿಕಲ್ ಅವರು ಸೆಂಚುರಿ ಕೂಡ ಇದೇ ರಾಜಸ್ಥಾನ್ ಟೀಮಲ್ಲೇ ಬಂದಿರೋದು, ಕೋವಿಡ್ ಟೈಮಲ್ಲಿ ಮುಂಬೈಯಲ್ಲಿ ಹೊಡೆದಂಥ ಮ್ಯಾಚ್ ಅದು.
ಹ್ಞೂ
ಸೊ ಓವರ್ ಆಲ್ ನೋಡ್ತಾ ಇದ್ದರೆ ಆಮೇಲೆ 76ಕ್ಕೆ ಲೈಕ್ ಮಧ್ಯಾಹ್ನದ ಮ್ಯಾಚಲ್ಲೇ ಸೇಮ್ ಅದೇ ಥರ ಆಲ್ಔಟ್ ಮಾಡಾಕ್ತೀವಿ. ಓವರ್ ಆಲ್ ಮ್ಯಾಚಸ್ಗಳು ನೋಡ್ತಾ ಇದ್ರೆ ಸ್ವಲ್ಪ ಮೆಮೊರೇಬಲ್ ಮ್ಯಾಚಸ್ಗಳು ಬಂದಿದೆ ರಾಜಸ್ಥಾನ್ ರಾಯಲ್ಸ್ ಮೇಲೆ. ಆ್ಯಂಡ್ ಇವಾಗ ರೀಸೆಂಟಾಗಿ ಒನ್ ಸೈಡೆಡ್ ಮ್ಯಾಚ್ ಆಗಿ ಹೆಂಗೆ ಗೆದ್ವಿ, 116 ಆರಾಮ್ಸೆ ಚೇಸ್ ಮಾಡಾಕಿದ್ವಿ.
ಹ್ಞೂ
ಬಟ್ ಇವತ್ತಿನ ಮ್ಯಾಚಸ್ಸಲ್ಲಿ ನೈಟ್ ಮ್ಯಾಚ್ ಆಗ್ತಿರೋದ್ರಿಂದ ಟ್ರಿಕ್ಕಿ ಆಗಿರುತ್ತೆ, ಚೇಸ್ ಇರುತ್ತೆ. ಆ್ಯಂಡ್ ಮೋರ್ ಓವರ್ ವನಿಂದು ಹಸರಂಗ ಮತ್ತೆ ಅವರ ಚಿನ್ನಸ್ವಾಮಿ ಪಿಚ್ಚಲ್ಲಿ ಬಂದು ಬೌಲಿಂಗ್ ಮಾಡ್ತಾರೆ. ಆ್ಯಂಡ್ ವಿಕೆಟ್ ಟೇಕರ್ ಬೌಲರು.
ಗುರು, ಇನ್ನೊಂದೇನಂತಂದ್ರೆ ನಮ್ಮ RCB ಫ್ಯಾನ್ಸ್ಗಳು ದೇವ್ರ ಹತ್ರ ಬೇಡ್ಕೋಬೇಕು, ಇವತ್ತು ಮಳೆ ಬರದೇ ಇರಲಿ ಅಂತ.
ಓ
ಲಾಸ್ಟ್ ಮ್ಯಾಚಲ್ಲಿ ಲೈಕ್ ಪಂಜಾಬ್ ಮೇಲೆ ಏನು ಮಳೆ ಬಂದು ಅವಾಂತರ ಆಯ್ತಲ್ಲ, ಸೊ ಆ ಒಂದು ಅವಾಂತರ ಇವತ್ತಿನ ಮ್ಯಾಚಲ್ಲಿ ಆಗದೆ ಇರಲಿ.
ಇಲ್ಲ, ಆ್ಯಕ್ಚುಲಿ ಮಳೆ ಬರ್ತಾ ಇದೆ. ಇವನ್ ನಿನ್ನೆನೂ ಕೂಡ ಮಳೆ ಬಂದಿದೆ.
ಹ್ಞೂ
ಎಲ್ಲೋ ಒಂದ್ ಕಡೆ ಮಳೆ ಒಂದು 20% ಚಾನ್ಸ್ ಇದೆ ಅಂತ ಬರ್ತಾ ಇದೆ. ಬಟ್ ನೋಡೋಣ ಏನಾಗುತ್ತೆ ಎತ್ತಾಗುತ್ತೆ ಗೊತ್ತಿಲ್ಲ ಗುರು. ನಮ್ಮ ಬೆಂಗಳೂರಲ್ಲಿ ವೆದರ್ನ ಪ್ರೆಡಿಕ್ಟ್ ಮಾಡೋದು ಕಷ್ಟ.
ಆ್ಯಕ್ಚುಲಿ ನಾವು ಬೆಂಗಳೂರಲ್ಲಿ ಇರೋದ್ರಿಂದ ಹೇಳೋಕ್ಕಾಗಲ್ಲ. ಸೊ ನೀವು ಗೈಸ್, ನೀವು ಯಾವ ಊರಿಂದ ನೋಡ್ತಾ ಇದ್ದೀರಾ ನಮ್ಮ ವೀಡಿಯೋಸ್ನ, ನೀವು ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಏರಿಯಾಗಳಲ್ಲಿ, ನಿಮ್ಮ ಊರುಗಳಲ್ಲಿ ಏನಾದರೂ ಮಳೆ ಬರ್ತಾ ಇದೆಯಾ ಇಲ್ವಾ ಅಂತ.
ಸೊ ಒಟ್ನಲ್ಲಿ ನಿನ್ನೆ ನಮ್ಮ ಯೂಶಲಿ ಇಲ್ಲಿ ಮಳೆ ಬಂದಿದೆ, ಬಟ್ ಇವತ್ತು ಮಳೆ ಬರುತ್ತೋ ಇಲ್ಲೋ ಗೊತ್ತಿಲ್ಲ. ನಾಳೆ ಮಳೆ ಬರುತ್ತೋ ಅದು ಕೂಡ ಗೊತ್ತಿಲ್ಲ, ಹೇಳೋಕ್ಕಾಗಲ್ಲ ವೆದರ್ ಬೆಂಗಳೂರಲ್ಲಿ ಯಾವ ಥರ ಪ್ರೆಡಿಕ್ಟ್ ಮಾಡೋಕ್ಕಾಗುತ್ತೆ ಅಂತ.
ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ.
ಸೊ ಎನಿವೇಸ್ ಗೈಸ್, ಇವತ್ತಿನ ಮ್ಯಾಚಲ್ಲಿ playing 11 ಏನಾಗಿರ್ಬೋದು ಅಂತ ಗಮನ ಕೊಡೋ ಹಾಗಿದ್ರೆ ನಮಗೆ ಇವತ್ತು ದೇವದತ್ ಪಡಿಕಲ್ ಅವರು ಆಡಿಸ್ತಾರೆ ಅಂತ ಅನಿಸ್ತದೆ. ಯಾಕಂದ್ರೆ ದೇವದತ್ ಪಡಿಕಲ್ ಅವರು ರಾಜಸ್ಥಾನ್ ರಾಯಲ್ಸ್ ಮೇಲೆ ಸ್ಟ್ಯಾಟ್ಸ್ ತುಂಬ ಚೆನ್ನಾಗಿದೆ.
ಹ್ಞೂ
ಯೂಶಲಿ ನಾನು ಬೆಂಗಳೂರು ಪಿಚಸಲ್ಲಿ ಅವ್ರನ್ನ ಆಡ್ಸೋದು ಬೇಡ ಅಂತ ಹೇಳ್ತಾ ಇರ್ತೀನಿ, ಬಟ್ ಇವತ್ತು ಆಡಿಸ್ತೀವಿ.
ಬಟ್ ಇವತ್ತು ಆಡಿಸ್ತೀವಿ.
ಯಾಕೆ ಅಂದರೆ ರಾಜಸ್ಥಾನ್ ರಾಯಲ್ಸ್ ಮೇಲೆ ಅವರ ಸ್ಟ್ಯಾಟ್ಸ್ ತುಂಬ ಚೆನ್ನಾಗಿದೆ. ಸೆಂಚುರಿ ಕೂಡ ಬಾರಿಸಿದ್ದಾರೆ ಅಂತಂದರೆ ಅವರ ಫೇವರೇಟ್ ತಂಡ ಅವರು ಕೂಡ ಆಗಿರ್ತಾರೆ. ಆಕ್ಚುಲಿ ಇವರು ರಾಜಸ್ಥಾನ್ ರಾಯಲ್ಸು ಚೆನ್ನೈ ಮತ್ತು ಮುಂಬೈ ಮೂರು ಟೀಮ್ ಮೇಲೆ ಚೆನ್ನಾಗಿದೆ ಅವ್ರ ಸ್ಟ್ಯಾಟ್ಸು.
ಹ್ಞೂ
ಸೊ ಅದಕ್ಕೋಸ್ಕರ ಇವ್ರನ್ನ ಆಡಿಸ್ತಾ ಇದ್ದೀನಿ. ಸೊ ಓಪನ್ playing 11 ಡೈರೆಕ್ಟಾಗಿ ಇವ್ರನ್ನ ಇನ್ವಾಲ್ವ್ ಮಾಡ್ತಾ ಇದ್ದೀನಿ.
ಆ್ಯಂಡ್ ಇನ್ನೊಬ್ಬರನ್ನ ಚೇಂಜ್ ಮಾಡೋಂಗಿದ್ರೆ ಲಿಯಾಮ್ ಅವರು ಈಗ ಆಲ್ರೆಡಿ ಚೇಂಜ್ ಮಾಡಿದ್ದಾರೆ, ರಮರ ಶಫರ್ಡ್ ಆಡ್ ಆನ್ ಮಾಡಿದ್ದಾರೆ.
ಹೌದು,
ಸೊ ಅವ್ರನ್ನೇ ಆಡಿಸ್ತೀವಿ ಇಲ್ಲಿ.
ಅಂದರೆ ಈಗ ಅಪ್ the order ಬರಬೇಕು ಅಂತ ಅನ್ನಿಸ್ತಾ ಇದೆ. ಸೊ ನನಗೆ ಅನ್ನಿಸ್ತಾ ಇರೋದು ಫಿನಿಶಿಂಗ್ ರೋಲ್ಗೆ ಜಿತೇಶ್ ಶರ್ಮಾ ಮತ್ತು ಇವ್ರನ್ನ ಇಡಬೇಕಾ, ಇಲ್ಲಾಂದ್ರೆ ಜಿತೇಶ್ ಶರ್ಮನ್ನೇ ನಾವು ನಾಲ್ಕನೇ ಸ್ಥಾನಕ್ಕೆ ಆಡಿಸ್ಬೇಕಾ?
ಹ್ಞೂ
Because ಏನಾಗ್ತದೆ ಇಲ್ಲಿ ಸ್ವಲ್ಪ ಕನ್ಫ್ಯೂಷನ್ಸ್ಗಳು ಆಗುತ್ತೆ, ಶಫಲ್ ಮಾಡಬೇಕಾಗುತ್ತೆ.
ಶಫಲ್ ಮಾಡಬೇಕಾಗುತ್ತೆ.
ಯಾಕಂದ್ರೆ ಈಗ ಓಪನಿಂಗ್ ಅಲ್ಲಿ ಫಿಲ್ ಸಾಲ್ಟ್ ಮತ್ತೆ ವಿರಾಟ್ ಕೊಹ್ಲಿ, ಫಿಲ್ ಸಾಲ್ಟ್ ಇಂದ ಎರಡು ಮ್ಯಾಚ್ ರನ್ ಬಂದಿಲ್ಲ, ಇವತ್ತು ರನ್ಸ್ ಬರುತ್ತೆ ಗುರು, ಪಕ್ಕ ಬರ್ಕೊಳ್ಳಿ, ಇವತ್ತು ಫಿಲ್ ಸಾಲ್ಟ್ ರನ್ ಹೊಡೆದೇ ಹೊಡಿತಾರೆ.
ಎಕ್ಸಾಕ್ಟ್ಲಿ.
ಸೊ ವಿರಾಟ್ ಕೊಹ್ಲಿ ಅವರಿಂದ ಒಂದು 20-30 ರನ್ಸ್ ಒಂದು ಪಾರ್ಟ್ನರ್ಶಿಪ್ನ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಬೋದು. ಇವರಿಬ್ಬರು ರನ್ಸ್ ಹೊಡೆದು ಔಟ್ ಆಯಿತು ಅಂತಂದ್ರೆ ನೆಕ್ಸ್ಟ್ ಬರುವಂಥ ಬ್ಯಾಟರ್ಗಳು ಯಾರಪ್ಪ ಅಂದ್ರೆ ನಮ್ಮ ರಜತ್ ಪಟಿದಾರ್, ಇಲ್ಲಾಂದ್ರೆ ದೇವದತ್ ಪಡಿಕಲ್ ಅವರು ಬರ್ತಾರೆ. So right and left hand combination continue ಮಾಡೋಣ ಅಂತಾನೆ ಇರ್ತಾರೆ. ಸೊ ದೇವದತ್ ಪಡಿಕಲ್ ಔಟ್ ಆಯಿತು ಬೇಗ ಅಂತಂದ್ರೆ ರಜತ್ ಪಟಿದಾರ್ ಅವರು ಬರ್ತಾರೆ. ರಜತ್ ಪಟಿದಾರ್ ಹಿಂದೆ ನನಗೆ ಅನಿಸ್ತಾ ಇರೋದು ರೊಮರೋ ಶೆಫರ್ಡ್ನ ಕಳಿಸ್ಬೇಕಾ, ಇಲ್ಲ ಅಂತಂದ್ರೆ ಅವ್ರನ್ನ ಸೇಮ್ ಟಿಮ್ ಡೇವಿಡ್ ಥರ ಫಿನಿಷರ್ ಆಗಿ ಯೂಸ್ ಮಾಡ್ಕೊಳ್ಬೇಕಾ, ಇಲ್ಲಾಂದ್ರೆ ಜಿತೇಶ್ ಶರ್ಮನೇ ಕಳಿಸ್ಬೇಕಾ, ಒಂದು ಸ್ವಲ್ಪ ಕನ್ಫ್ಯೂಷನ್ ಕ್ರಿಯೇಟ್ ಆಗ್ತಾ ಇದೆ. ಬಟ್ ನಿಮ್ಗೇನು ಅನ್ಸುತ್ತೆ ಗೈಸ್, ರೊಮರೋ ಶೆಫರ್ಡ್ ಅವ್ರನ್ನ ಲೈಕ್ ಅಪ್ the order ಬೇಗ ಕಳಿಸ್ಬೇಕಾ, ಇಲ್ಲ ಅಂತಂದ್ರೆ ಜಿತೇಶ್ ಶರ್ಮಾ ರೊಮರೋ ಶೆಫರ್ಡ್ನ ಫಿನಿಶಿಂಗ್ ಇಟ್ಕೊಂಡು ಟಿಮ್ ಡೇವಿಡ್ ಅವ್ರನ್ನೇ ನೀವು ಸ್ವಲ್ಪ ಬ್ಯಾಟಿಂಗ್ನ ಬೇಗ ಬರೋ ಹತ್ರ ಮಾಡ್ತಾರೆ? ಯಾಕಂದ್ರೆ ಅವ್ರು ಕೇಳ್ಕೊಂಡಿದ್ದಾರಂತೆ ಬ್ಯಾಟಿಂಗ್ ನಾನು ಬೇಗ ಬಂತು ಅಂತಂದ್ರೆ ಇನ್ನೂ ಕಾಂಟ್ರಿಬ್ಯೂಟ್ ಮಾಡ್ತೀನಿ ಅಂತ. Tim David as a pure batter ಆಗಿ ಕನ್ವರ್ಟರ್ ಆಗ್ತಾ ಇದ್ದಾರೆ ಏನೋ ಅಂತ ಅನಿಸ್ತಾ ಇದೆ. ಎಲ್ಲೋ ಒಂದ್ ಕಡೆ ನನಗೆ ಪರ್ಸನಲ್ ಆಗಿ ಅನ್ಸಿದೆ ಅಂತಂದ್ರೆ ಟಿಮ್ ಡೇವಿಡ್ ಅವ್ರನ್ನ ನೀವು ರಜತ್ ಪಟಿದಾರ್ ಔಟ್ ಆಗಿದ ತಕ್ಷಣನೇ ಕಳ್ಸಿದ್ರೆ ಮೇ ಬಿ ನಮಗೆ ಆ 6 4 ಇನ್ನೂ ಜಾಸ್ತಿ ನೋಡಕ್ ಸಿಗುತ್ತೇನೋ ಅಂತ ಅನ್ನಿಸ್ತಾ ಇದೆ.
ಹೌದು. ಎಸ್, ಇನ್ನು ನೆಕ್ಸ್ಟ್ ನಾವು ಪೇಸ್ ಕಡೆ ಗಮನ ಕೊಡೋಗಿರೋ ಪೇಸ್ ಬೌಲರಲ್ಲಿ ನಾವು ಯಶ್ ದಯಾಲ್ ಅವ್ರನ್ನ ಚೇಂಜ್ ಮಾಡೋಣ ಅಂತ ಇದೀವಿ ಗೈಸ್. ಯಾಕಂದ್ರೆ ಚಿನ್ನಸ್ವಾಮಿ ಅಂತ ಬಂದಾಗ ಸ್ವಲ್ಪ ಲಾಸ್ಟ್ ಮ್ಯಾಚಸಲ್ಲಿ ಏನು ಹೊಡ್ಸ್ಕೊಂಡ್ರಲ್ಲ, ಹಂಗಾಗಿ ಅವ್ರ ಬದಲು ರಸಿಕ್ ದಾರ್ ಅವ್ರನ್ನ ಆ್ಯಡ್ ಆನ್ ಮಾಡ್ತಾ ಇದೀವಿ ನಾವು ಈಗ.
ರಸಿಕ್ದಾರ್ ಅವರು ಯಾಕೆ ಯಶ್ ದಯಾಲ್ ಅವ್ರನ್ನ ಬೇಡ ಅಂತ ಇದೀನಿ ಅಂದ್ರೆ ಸ್ವಲ್ಪ ಫಾರ್ಮಲ್ಲಿ ಎಲ್ಲ ಒಂದ್ ಕಡೆ ಡಿಪ್ ಆಗ್ತಾ ಇದೆ ಅವ್ರದ್ದು. ಇವತ್ತಿ ಆ ಮ್ಯಾಚಿಗೆ ಮಾತ್ರ, ರಾಜಸ್ಥಾನ್ ರಾಯಲ್ಸ್ ಮ್ಯಾಚಿಗೆ ಮಾತ್ರ ನಾನು ಕುಂಡಿಸ್ತಾ ಇರೋದು. ಯಾಕಂದ್ರೆ ಅವರು ಮೈನ್ ಮ್ಯಾಚ್ ಪ್ಲೇ ಇಲ್ಲ ವಿನ್ನರ್ ಯಾರಪ್ಪ ನಮ್ಮ ಕಡೆ ಇರೋದು ಅಂತಂದ್ರೆ ಅವರೇ ಅನ್ಸುತ್ತೆ.
ಬಟ್
ಬಟ್ ರಸಿಕ್ದಾರ್ ಅವ್ರಿಗೆ ಒಂದು ಚಾನ್ಸ್ ಸಿಗ್ಲಿ, ಯಾಕಂದ್ರೆ ಅವರು ಒಂದು ಮ್ಯಾಚಲ್ಲಿ ತುಂಬಾ ಎಕ್ಸ್ಪೆನ್ಸಿವ್ ಆದ್ರು ಬೇಡವಾಗಿತ್ತು ಆ ಥರ ಒಂದು ಡೆಲ್ಲಿ ಮೇಲೆ ಏನು ಆಡಿಸಿದಾಗ ಇನ್ನೊಂದು ಚಾನ್ಸ್ ಕೊಡೋಣ.
ಇನ್ನೊಂದು ಚಾನ್ಸ್ ಕೊಡೋಣ ಅಂತ ಅಷ್ಟೇ.
ಸೊ ಜಸ್ಟ್ ಗುಂಡಿಸ್ತಾ ಇರೋದಷ್ಟೇ. ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಗೈಸ್, ಯಶ್ ದಯಾಲ್ನ ಕುಂಡಿಸಿ ರಸಿಕ್ದಾರ್ ಅವ್ರನ್ನ ಆಡ್ಸೋದು ಕಮೆಂಟ್ ಮಾಡಿ ತಿಳಿಸಿ.
ಸೊ ಗೈಸ್, ಈ ಚೇಂಜಸ್ನ ಬಿಟ್ಟು ಬೇರೆ ಎಲ್ಲ playing 11 ಏನಿತ್ತು ಸೇಮ್ ಆಸ್ it is ಇರುತ್ತೆ ನಮ್ಮ RCB ತಂಡದ್ದು.
ಅಂದರೆ ಸ್ಪಿನ್ನಿಂಗ್ ಡಿಪಾರ್ಟ್ಮೆಂಟ್ ಅಂತ ಬಂದಾಗ ಕೃಣಾಲ್ ಪಾಂಡ್ಯ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಆ್ಯಂಡ್ ಹೌದು,
ಆ್ಯಂಡ್ ಸುಯೇಶ್ ಶರ್ಮನು ಕೂಡ ವಿಕೆಟ್ ಟೇಕರ್ ಆಗಿ ಆಲ್ರೆಡಿ ಆಚೆ ಬಂದಾಯ್ತು, ಪ್ರೂವ್ ಮಾಡ್ಕೊಂಡ್ರೆ. ಆ್ಯಕ್ಚುಲಿ ನಿನ್ನೆ ಮ್ಯಾಚ್ ನಾನು ಒಂದು ಸ್ವಲ್ಪ ಯೋಚನೆ ಮಾಡ್ತಾ ಇದ್ದೆ, ಇವ್ನ ಆಡಿಸ್ಬೇಕಾ ಬೇಡವಾ, ಸುಮ್ಮನೆ ನಮ್ಗೆ ಯಾಕೋ playing 11 ತೊಗೊಂಬಂದು ರನ್ಸ್ನ ಸ್ಕೋರ್ ಮಾಡ್ತಾ ಇದೀವಿ ಅಂತ ಅನ್ನಿಸ್ತಾ ಇದೆ.
ಎಸ್,
ಬಟ್ ವಿಕೆಟ್ ಟೇಕರ್ ಒಂದೇ ಓವರಲ್ಲಿ 2 ವಿಕೆಟ್ ತೊಗೊಂತಾರೆ ಗುರು, ಅದು ಮೈನ್ ವಿಕೆಟು. ನನ್ನ ಪ್ರಕಾರ ಗೇಮ್ ಚೇಂಜಿಂಗ್ ಮೂಮೆಂಟ್ ಅಂತಂದ್ರೆ ಜಾಶ್ ಇಂಗ್ಲೀಷ್ ಮತ್ತು ಮಾರ್ಕಸ್ ಸ್ಟೋನಿಸ್ನ ಔಟ್ ಮಾಡಿದೆ, ಅಲ್ಲಿ ಗೇಮ್ ಚೇಂಜಿಂಗ್ ಆಗಿದ್ದು.
ಹೌದು,
ಎನಿವೇಸ್ ಗೈಸ್, ಈ ಒಟ್ಟಾರೆ playing 11 ನೋಡ್ತಾ ಇದ್ರೆ ನನಗೆ ಅನ್ನಿಸ್ತಾ ಇರೋದು ಮೇ ಬಿ playing 11 winning ಸ್ಟ್ರೀಕ್ನೇ continue ಮಾಡ್ತಾರೆ ಅಂತ ಅನ್ನಿಸ್ತಾ ಇದೆ. ಬಟ್ ನನಗೆ ಅಕಾರ್ಡಿಂಗ್ ಟು ಸಿಚುವೇಶನ್ಸ್ ಚೇಂಜ್ ಮಾಡಬೇಕು. ಹೇಗೆ ಇವಾಗ ನೋಡಿ ಡೆಲ್ಲಿ ಕ್ಯಾಪಿಟಲ್ಸ್ ಅವರು ನೆನ್ನೆ ದುಷ್ಮಂತ ಚಮೀರಾನ ತೊಗೊಂಬಂದರು. ಯಾಕೆ ಅಂತಂದರೆ playing 11 ಒಳಗಡೆ ಅವ್ರಿಗೆ ಗೊತ್ತಿದೆ ಒಂದು ಸ್ವಲ್ಪ ಡೆವನ್ ಆಫ್ ಅವ್ರನ್ನ ಲಾಸ್ಟ್ ಟೈಮ್ ಮ್ಯಾಚ್ ಹಾಕೊಂಡಿದ್ರು, ಅವ್ರು ಅಲ್ಲಿ ಕ್ಲಿಕ್ ಆಗಿಲ್ಲ, ಇವ್ರನ್ನ ತೊಗೊಂಬಂದ್ರು, ವಿಕೆಟ್ಸ್ನ ತೊಗೊಟ್ರು, ಅದು ಮೇನ್ ಕ್ರೂಷಿಯಲ್ ವಿಕೆಟ್ನ ತೊಗೊಂಡಿದ್ದು, ಪಾರ್ಟ್ನರ್ಶಿಪ್ನ ಬ್ರೇಕ್ ಮಾಡೋಕ್ಕೆ ಇವರೇ ರೀಸನ್ ಆಯಿತು, ಅದರಿಂದನೇ ಕಮ್ ಬ್ಯಾಕ್ ಮಾಡಿದ್ರು.
ಹೌದು,
90 ಸಮಥಿಂಗ್ ಇರ್ತಾರೆ, ಆ್ಯಕ್ಚುಲಿ 89 ಇರ್ತಾರೆ 10 ಓವರಲ್ಲಿ. ಅದಾದಮೇಲೆ ವಿಕೆಟ್ ಬರುತ್ತೆ, ವಿಕೆಟ್ ಬಂದ ತಕ್ಷಣ ಕಮ್ ಬ್ಯಾಕ್ ಮಾಡೋದು DC ಅವರು. DC ಗೇಮಲ್ಲಿ ಉಳ್ಕೊತಾರೆ, 160ಗೆ 158ಗೆ ಕಟ್ಟಾಕ್ತಾರೆ. ಅದಾದಮೇಲೆ ಚೇಸ್ ಈಸಿಯಾಗಿ ಮಾಡ್ತಾರೆ. KL Rahul ಅವರು ಒಂದು ಸ್ವಲ್ಪ ಮತ್ತೆ ಸೆಲೆಬ್ರೇಷನ್ ಮಾಡೋಕ್ಕೆ ಪ್ರೂವ್ ಆಯಿತು. ಇದೇ ಥರನೇ game changing moment, game changer ಬೌಲರ್ಗಳು ಒಳಗಡೆ ಬರಬೇಕಾಗುತ್ತೆ. RCB management ಒಂದು ಸ್ವಲ್ಪ ಫಾಸ್ಟಾಗಿ ಥಿಂಕ್ ಮಾಡಬೇಕಾಗುತ್ತೆ ಅಂತ ಅನ್ಸುತ್ತೆ. ಸೊ ನಿಮ್ಗೆ ಏನು ಅನ್ಸುತ್ತೆ ಗೈಸ್, ಡೆಲ್ಲಿ ಕ್ಯಾಪಿಟಲ್ ಅವರ ಈ ಒಂದು ಆಶೀಶ್ ನೆಹ್ರಾ ಆಗಿರ್ಬೋದು, GT ಆಗಿರ್ಬೋದು, ಡೆಲ್ಲಿ ಕ್ಯಾಪಿಟಲ್ಸ್ನ ಬದೋನಿ ಆಗಿರ್ಬೋದು, ಕೆವಿನ್ ಪೀಟರ್ಸನ್ ಆಗಿರ್ಬೋದು, ಇವರಿಬ್ಬರ ಕೋಚಿಂಗ್ ಚೆನ್ನಾಗಿ ಬರ್ತಾ ಇದೆ. ನಮ್ಮ ಕಡೆ ಇನ್ನೂ ಇದಾರೆ ಗುರು ಆ್ಯಂಡಿ ಫ್ಲವರ್ ಮತ್ತು ದಿನೇಶ್ ಕಾರ್ತಿಕ್. ನನಗೆಲ್ಲ ದಿನೇಶ್ ಕಾರ್ತಿಕ್ ಅವರು ಪ್ರೊಆಕ್ಟಿವ್ ಆಗಿ ಕೆಲವೊಂದ್ಸತಿ ಒಂದೊಂದು ಎರಡು ಮ್ಯಾಚಸ್ ಕಾಣಿಸ್ಕೊಂತಾ ಇದ್ದಾರೆ, ಬಟ್ ಅದು ಬಿಟ್ಟರೆ ನಾರ್ಮಲ್ ಆಗಿ ಕೂತ್ಕೊಂಡಿರ್ತಾರೆ.
ಬಟ್ ಹೌದು.
ಎನಿವೇಸ್, ನಿಮ್ಗೆ ಅನ್ಸುತ್ತೆ ಗೈಸ್ ಈ ಕೋಚಿಂಗ್ ಸಿಸ್ಟಮ್ ಬಗ್ಗೆ? ಎಲ್ಲೋ ಒಂದು ಕಡೆ ಕೋಚಿಂಗ್ ತುಂಬಾ ಇಂಪ್ಯಾಕ್ಟ್ ಬೀಳುತ್ತಾ? ಆ್ಯಂಡ್ ಎಸ್ಪೆಷಲಿ ಫುಟ್ಬಾಲ್ ಥರ ಕೋಚ್ಗಳು ಕೊಡ್ತಾ ಇರೋದು ಆಶೀಶ್ ನೆಹ್ರಾ ಮತ್ತು ಬದೋನಿ ಆಗಿರ್ಬೋದು, ಇಲ್ಲಾಂತಂದ್ರೆ ನಮ್ಮ ಕೆವಿನ್ ಪೀಟರ್ಸನ್ ಆಗಿರ್ಬೋದು, ಇವನ್ನೆಲ್ಲ ನೋಡ್ತಾ ಇದ್ರೆ ನಿಮ್ಗೆ ಏನು ಅನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ.
ಸೊ ಗೈಸ್, ಇನ್ನು RR ಕಡೆ playing 11 ಕಡೆ ಗಮನ ಕೊಡೋಗಿದ್ರೆ ಸೇಮ್ playing 11 ಇರುತ್ತೆ, ಏನು ಚೇಂಜಸ್ ಇರಲ್ಲ ಅವ್ರ ಕಡೆ.
ನಮ್ಮ ಪ್ರೆಡಿಕ್ಷನ್ ಪ್ರಕಾರ ನಾಳೆಯ ಮ್ಯಾಚು ರಾಜಸ್ಥಾನ್ ರಾಯಲ್ಸ್ RCB ಅಲ್ಲಿ ನಮ್ಮ ಹೋಮ್ ಗ್ರೌಂಡಲ್ಲಿ ಎಲ್ಲೋ ಒಂದು ಕಡೆ ಮತ್ತೆ ಗಟ್ ಫೀಲಿಂಗ್ ಹೇಳ್ತಾ ಇದೆ RCB ಗೆಲ್ಲುತ್ತೆ ಗುರು. ನಮ್ಮ ಪ್ರೆಡಿಕ್ಷನ್ ಯೂಶಲಿ ರಾಂಗ್ ಆಗಿಲ್ಲ, ಅದೇ ಹೋಮ್ ಪಿಚಸ್ ಮೇಲೆ ರಾಂಗ್ ಆಗಿದೆ.
ಹೌದು.
ಬಟ್ ಇವತ್ತಿನ ಮ್ಯಾಚು ರಾಜಸ್ಥಾನ್ ರಾಯಲ್ಸ್ ಮೇಲೆ ಆಗಿರೋದ್ರಿಂದ ಆ ಮ್ಯಾಚ್ನ ನಾವು ಗೆಲ್ತೀವಿ ಅಂತ ಕಾನ್ಫಿಡೆನ್ಸ್ ಇದೆ. ನಿಮ್ಮ ಪ್ರಕಾರ ಯಾರು ಗೆಲ್ಬೋದು ಗೈಸ್? ಮತ್ತೆ ಏನಾದರೂ ಕಂಟಿನ್ಯೂ ಆಗ್ಬೋದಾ ಲೂಸಿಂಗ್ ಸ್ಟ್ರೀಕು ನಮ್ಮ ಹೋಮ್ ಗ್ರೌಂಡಲ್ಲಿ, ಇಲ್ಲಾಂದ್ರೆ ಮತ್ತೆ ಆ ಶಕಲ್ನ ಬ್ರೇಕ್ ಮಾಡ್ತೀವಾ? ಕಮೆಂಟ್ ಮಾಡಿ ತಿಳಿಸಿ ನೋಡೋಣ.
ಸೊ ಗೈಸ್, ಇದಾಗಿತ್ತು ನಮ್ಮ ಒಂದು RR versus RCBಯ playing 11 and prediction. So ಏನೋ ಸ್ವಲ್ಪ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇನ್ನೂ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಗೈಸ್ ನಿಮ್ಮ ಸಪೋರ್ಟ್ ನಮ್ಮಲ್ಲಿ ಇರಲಿ. ಪ್ರತಿಯೊಬ್ಬರು ಕೇಳ್ಕೊಳ್ತಾ ಇರೋದೇನೆಂದರೆ ಸಬ್ಸ್ಕ್ರೈಬ್ ಮಾಡ್ಕೊಡಿ ನೋಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ನೋಡಿದ್ರೆ. ಅಲ್ಲಿ ತನಕ ಬಾಯ್.